ಇಲ್ಲ, ಇದು ಗ್ಯಾರಂಟಿ ಕೊಟ್ಬಿಟ್ಟು ದಿವಾಳಿ ಆಗೋಯ್ತು, ಚೆಂಬು ಹಿಡ್ಕೊಂಡ್ರು. ಏನು ಚೆಂಬು ಅಂತ ಹೇಳಿದಾರೆ ಹೊಸದಾಗಿ,
ಚೊಂಬು ಚೊಂಬು ನಿನ್ನೆ.
ಚೆಂಬು ಅಂತ ಹೇಳಿ ಪ್ರಧಾನಮಂತ್ರಿಗಳು ಅತ್ಯಂತ ಲಘುವಾಗಿ ಮಾತಾಡ್ತಾರೆ. ಪ್ರಧಾನಮಂತ್ರಿ ಅಂದ್ರೆ ನಮ್ಮ ದೇಶದ ಸಮಸ್ತ ಜನರ ಹಕ್ಕುಗಳನ್ನು ರಕ್ಷಣೆ ಮಾಡುವ ಜವಾಬ್ದಾರಿ ಹೊತ್ತಿರೋರು, ಜನರ ಕಷ್ಟ ಕಾರ್ಪಣ್ಯಗಳಿಗೆ ಪರಿಹಾರ ಕೊಡೋದಕ್ಕೆ ಅವರಲ್ಲಿ ಕೂರಿಸಿರೋದು. ಅದನ್ನ ಬಿಟ್ಟು ಅವರು ಮಾತಾಡೋ ರೀತಿಗಳೇ ಬೇರೆ. ನಮ್ ಜನ ಕಷ್ಟಪಡ್ತಾ ಇದ್ದಾರೆ ಅಂತ ಹೇಳಿಕ್ಕೆ ಎಲ್ಲೂ ಏನೂ ಕಾಣ್ತಾನೆ ಇಲ್ಲ. ಅವರೇ ಹೇಳಿದ್ರು, ನಾನು ರೈತರ ಆದಾಯನ ಡಬಲ್ ಮಾಡ್ತೀನಿ ಅಂತೇಳಿ. ಹಾಕದ ದುಡ್ಡಿಗೆನೆ ವಾಪಸ್ ಬರ್ತಾ ಇಲ್ಲ, ಇನ್ನು ಡಬಲ್ ಮಾಡೋದಲ್ಲಿ ಹತ್ತು ವರ್ಷದಲ್ಲಿ. ಈ ಮಾತು ಬೇರೆ ಯಾರು ಹೇಳಿದವರಲ್ಲ, ಪ್ರಧಾನಮಂತ್ರಿಗಳು ಹೇಳಿದ ಮಾತು. ನಾನು ಯುವಕರಿಗೆ ಎರಡು ಎರಡು ಕೋಟಿ ಉದ್ಯೋಗನ ಪ್ರತಿ ವರ್ಷ ಕೊಡ್ತೀವಿ ಅಂತ ಹೇಳಿದ್ರು. ಯಾವ ಮೂರು ಯುವಕರು ಕೊಟ್ಟಿದ್ದಾರೆ ಉದ್ಯೋಗನ? ಪ್ರತಿಯೊಬ್ಬರ ಖಾತೆಗೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ರು. ಅವ್ರು ಹೇಳಿದ ಮೇಲೆ ಮೂರು ಹೇಳಿದ್ದಾರೆ ಮುಖ್ಯವಾಗಿ, ಇನ್ನು ಬೇಕಾದಷ್ಟು ಹೇಳಿದ್ರೆ ಎರಡಾದ್ರೂ ಮಾಡ್ಬೋದಲ್ಲ. ಫಸ್ಟ್ ಹದಿನೈದು ಲಕ್ಷ ಹಾಕಿ, ಆಮೇಲೆ ರೈತರಾದಾನ ಉತ್ಪಾದನೆ ಹೆಚ್ಚಿಗೆ ಮಾಡಿ ನಮ್ಮ ಯುವಕರಿಗೆ ಅಟ್ಲೀಸ್ಟ್ ಎರಡು ಕೋಟಿ ಬೇಡ, ವರ್ಷಕ್ಕೆ ಇಪ್ಪತ್ತೈದು ಲಕ್ಷ ಉದ್ಯೋಗ ಕೊಡ್ಬಾರ್ದ?